ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಆಸ್ತಿಯ ಬೆಲೆ ಗಗನಕ್ಕೇರಿರುವ ಹಿನ್ನೆಲೆಯಲ್ಲಿ ಆಸ್ತಿ ವಿವಾದಗಳು ಹೆಚ್ಚಾಗ್ತಿವೆ. ಅಂತಹ ಆಸ್ತಿಗೆ ಸಂಬಂಧಿಸಿದಂತೆ ಕಳೆದ ಎರಡ್ಮೂರು ದಿನಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಬಿಜೆಪಿ ನಾಯಕರಿಬ್ಬರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಈ ವೇಳೆ ಠಾಣೆಯ ಮುಂಭಾಗದಲ್ಲಿ ಪೊಲೀಸರು ಮತ್ತು ಬಿಜೆಪಿ ನಾಯಕರ ಮಧ್ಯೆ ವಾಕ್ಸಮರ ಉಂಟಾಗಿದೆ. ಹೌದು, ಹುಬ್ಬಳ್ಳಿಯ ಅರವಿಂದ್ ನಗರದಲ್ಲಿ ಇರುವ ವಿವೇಕಾನಂದ ಸ್ಕೂಲ್ಗೆ ಹೊಂದಿಕೊಂಡೇ ಖಾಲಿ ಜಾಗ ಇದ್ದು, ಆ ಜಾಗ ನಮಗೆ ಸೇರಿದ್ದು ಎಂದು ಕೃಷ್ಣ ಗಂಡಗಾಳೇಕರ್ ಎಂಬುವರು ಕಳೆದ ಶುಕ್ರವಾರ ಗೇಟ್ ಮತ್ತು ಕಟ್ಟಿಗೆ ಹಾಕಲು ಮುಂದಾಗಿದ್ದಾರೆ. ಆಗ ವಿವೇಕಾನಂದ ಸ್ಕೂಲ್ನ ಆಡಳಿತ ಮಂಡಳಿ ಅಲ್ಲಿ ಏನೂ ಮಾಡಬೇಡಿ, ಅದು ಪಾಲಿಕೆಯ ಆಸ್ತಿ ಅಂತ ಗಂಡಗಾಳೇಕರ್ ಅವರಿಗೆ ಹೇಳಿದ್ದಾರೆ. ಆಡಳಿತ ಮಂಡಳಿ ಮತ್ತು ಕೃಷ್ಣ ಗಂಡಗಾಳೇಕರ್ ಮಧ್ಯೆ ಮಾತಿಗೆ ಮಾತು ಬೆಳೆದು ಆಡಳಿತ ಮಂಡಳಿ ಕೃಷ್ಣ ಗಂಡಗಾಳೇಕರ್ ವಿರುದ್ಧ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಲು ಹೋಗಿದ್ದಾರೆ. ಈ ವೇಳೆ ಅಲ್ಲಿನ ಠಾಣಾಧಿಕಾರಿ ಸುರೇಶ್ ಯಳ್ಳೂರು, ಇದು ಸಿವಿಲ್ ಮ್ಯಾಟರ್ ಇರುವುದರಿಂದ ನಮಗೆ ದೂರು ದಾಖಲು ಮಾಡಿಕೊಳ್ಳಲು ಬರುವುದಿಲ್ಲ, ನೀವು ಸರ್ವೆ ಮಾಡಿಸಿ ಅಂತ ಹೇಳಿದ್ದಕ್ಕೆ ಉಮೇಶ್ ಎಂಬುವವರು ಪೊಲೀಸ್ ಅಧಿಕಾರಿಗೆ ಆವಾಜ್ ಹಾಕಿದ್ದಾಗಿ ಆರೋಪಿಸಲಾಗಿದೆ.
ನಡು ನಡು ಮಾತಾಡಿ ಸುಮ್ಮನೆ ಅನ್ಸ್ಕೋತಿ. ನಿಮಗೆ ಅನ್ಸೋದು ನಮಗೆ ಅನ್ಸ್ಕೊ ಸಹಿಸ್ಕೊಳಿಕ್ ಆಗಂಗಿಲ್ಲ. ಏನ್ರಿ ಇದು? ಏನದ ಇದು?
ಇಂಥ ನನ್ನ ಮಕ್ಕಳ ಸಲುವಾಗಿ ಎಲ್ಲ ಪೊಲೀಸ್ ಸ್ಟೇಷನ್ ಬಂದು ಬಾಯ್ ಮಾಡ್ತಾರೆ ಬೋಸಡಿ ಮಕ್ಕಳು ಇವ್ರು.
ಹುಡುಗರು ಕರ್ಕೊಂಬ, ಹುಡುಗರು ಕರ್ಕೊಂಡ್
ಏ ಬಾಯೇ, ಏ ಬಾಯೇ, ಬರ್ರಿ.
ಮಾಡೀನ್ರಿ. ನಾವು
ಏನ್ ಕೇಳಿದ್ರೆ ಮಾಡ್ಕೋತಾರೆ, ಮಾಡ್ಕೊಂಡ್ ಬರ್ರಿ. ಅವ್ನು ಮಾಡ್ಕೊಳ್ ಬರ್ರಿ, ಬರ್ರಿ. ಪೊಲೀಸ್ ಸ್ಟೇಷನ್ ಬಂದು ನಮ್ಮ ಧಮಕಿ ಹಾಕ್ತಾನ ನೋಡೋಣ ಅಂತೀವಿ.
ನಿಮಗೆ ಯಾರು ಧಮಕಿ ಹಾಕ್ಯಾರಿ?
ಹಾ, ಮತ್ ಏನ್ ಓದಾಡ್ತಿ?
ನಾನು ನಿಮಗೆ ಏನು ಒಂದರ ಮಾತಾಡೀನಿ ಸರ್?
ಏನ್ ಬೇಕಾ ಮಾಡ್ತೀವಿ ನೋಡ್ತೀನಿ.
ನಿಮ್ ಸರ್, ನಿಮಗೆ ಒಂದರ ಮಾತಾಡಿನ ಸರ್?
ಅಲ್ಲಿ ವಿಡಿಯೋ ಐತಿ, ವಿಡಿಯೋ ತೋರಿಸ್ತೀನಿ.
ನಾನು ನಿಮ್ಗೆ ಒಂದರ ಮಾತಾಡೀನಿ ಸರ್?
ನಮ್ಮ ನಮಗೆ ಎದ್ದು ನಮ್ಗೆ ಎದ್ದು ಕೈ ಮಾಡಿ ಮಾತಾಡೋದೆಲ್ಲ ವಿಡಿಯೋದಾಗ ಐತಿ.
ನಾನು ನಿಮ್ಗೆ ಒಂದರ ಮಾತಾಡೀನಿ ಸರ್ ನಿಮ್ಗೆ?
ಇವೆಲ್ಲ ಬೇಡ ದೋಷಿ, ಮರ್ಯಾದೆ ಕೊಟ್ಟೇನೆ.
ಆದಾಗ್ಯೂ ಪ್ರಕರಣ ಸಂಬಂಧ ಪರಸ್ಪರರ ಮೇಲೆ ದೂರು ಪ್ರತಿದೂರು ದಾಖಲಿಸಿದ್ದಾಗಿಯೂ ಹೇಳಲಾಗ್ತಿದ್ದು, ಮುಂದೆ ಈ ಪ್ರಕರಣ ಏನೆಲ್ಲ ತಿರುವು ಪಡೆದುಕೊಳ್ಳುತ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ. Nine live news Hubballi.